ಗಂಡು ಗೊಂಬೆ ಹೆಣ್ಣು ಗೊಂಬೆ ಬಾಯಿ ಕಿಸಿದ್ರೆ 3,
ಗಂಡು ಗೊಂಬೆ ಕಾಲ್ ಕಿತ್ರೆ 3.
ಹೆಣ್ಣು ಗಂಡು ಎದುರಾದ್ರೆ ನಂಬರ್ 13.
ಇವನ್ ಯಾರೋ ಮಾನ್ಕಾಯಿನಾಗ ಹಿಂಗ್ ಬಂದಿ ಟಗರು ಗುದ್ದಂಗ್ ಗುದ್ನಲ್ಲಪ್ಪ. ಯಪ್ಪ, ಎಕ್ಕಂಡೆ ಹಿಂಗ್ ಹೋಗಿದವೋ, ಕಾಣುದೇ ಇಲ್ವೋ? ಯಾವಲ್ಲ ನೀನು?
ಭಕ್ತ, ನಾನು ಯಾರು ಎಂಬುದನ್ನು ತಿಳಿದು ನಂತರ ಮಾತನಾಡು. ಸ್ವಾಮಿಗಳಿಗೆ ಸಿಕ್ಕ ಸಿಕ್ಕ ಹಾಗೆ ಮಾತನಾಡಿ ಶಾಪಕ್ಕೆ ಗುರಿಯಾಗಬೇಡ.
ಅಪ್ಪ ಗುರುವೇ, ತಪ್ಪಾಗೋಯ್ತು. ನಾನು ಯಾರು ಅಡ್ನಾಡಿ ಬಡ್ಡಿಯೇದ ಅನ್ಕೊಬಿಟ್ಟಿದೆ. ನೀವು ಮಹಾಸಾಧುಗಳೇ, ನನ್ನನ್ನು ತಪ್ಪಿಸಿ ಮನ್ನಿಸಿ ಗುರುಗಳೇ, ಮನ್ನಿಸಿ.
ಓಂ ಹರ ಹರ, ಓಂ ಹರ ಹರ. ಭಕ್ತ, ನಿನ್ನ ತಪ್ಪನ್ನು ಮನ್ನಿಸಿದ್ದೇನೆ. ಕೇತ್ಕಂಡ್ ಮ್ಯಾಕ್ ಕೇಳಲೇ.
ಈ ಕರ್ಕಸ್ವ ದನಿಯ ಎಲ್ಲೋ ಕೇಳ್ದಂಗದಲ್ಲ, ನೋಡ್ರೆ ಕಂಡಿಡಿಕೂ ಆಯ್ತಾ ಇಲ್ಲ. ಮುಖದಲ್ಲಿ ಕಂಡಿಡಿವ ಅಂದ್ರೆ ಎಲ್ಲ ಬೆಳಕ ಕೂತವೆ ಗಡ್ಡಪ್ಪನಾಗೆ. ಇದೇನು ಏನು ಒಂದು ಗೊತ್ತಾಯ್ತಾ ಇಲ್ವಲ್ಲ, ಏನ್ ಮಾಡನೆ?
ಭಕ್ತ, ನಿನ್ನ ಮೇಲೆ ನಾನು ಸಂಪೂರ್ಣವಾಗಿ ಕೃಪೆ ಮಾಡಿದ್ದೇನೆ.
ಯಾರು
ಅದಕ್ಕಾಗಿ ಅಜ್ಜ ಅವರ ಕಜ್ಜಾಯದ ವಜ್ಜವನ್ನು ನೀನೇ ಹೊರಬೇಕಡಲೋ ಸಿದ್ಧ.
ಸಿದ್ಧ? ಇವನ್ ಯಾವ ಸ್ವಾಮಿಗೆ ನನಗೆ ಸಿದ್ಧ ಅಂತ ಇವನ್ಗೆ ಹೆಂಗ್ ಗೊತ್ತಾಯ್ತು? ಲೋ, ಏನು ಕಂಡಿಡಿಕೆ ಆಯ್ತಾ ಇಲ್ಲ, ಹಿಂಗ ಅವನೇ ಹಂಗು ಎಲ್ಲ ಒಂಚೂರು ತಿಳ್ಕೊ. ಏ ಬಾಪರಲೇ ಮಗನೇ, ಲೋ ಶಿವ್ಯ ನೀನ ಯೋ ಬೊಡೇ ನಿತ್ಯಾನು ಶಿಷ್ಯ ಬಂದ್ಬಿಟ್ಟವ್ ನಮ್ಮೂರೊಳಕ್.
ಹೆಂಗೆ
ಇವನು ಯಾರು ಅಂತ ಹುಡುಕ್ತಾ ಕೂತೀನಿ ಹಿಂದ್ಲಿಂದ ಮುಂದ್ಲಿಂದ ಎಲ್ಲಾನು ಮುಚ್ಕೊಬಿಟ್ಟಿದಿ. ನೀನ್ ಬೇರೆ ಏನ್ ಗೊತ್ತಾಗೋದು, ಅಗ್ಗು ತಗ್ಗು ಏನು ಕಾಣ್ತಾ ಇಲ್ಲ.
ಹೆಂಗೆ
ಅಲ್ಲ ಕಲ, ಈ ಡ್ರೆಸ್ ಎಲ್ಲಿಂದ ಹೊಡ್ಕ ಬಂದೆ ನೀನು? ನಿನ್ ವೇಷ ಏನು, ನಿನ್ ಭಾಷೆ ಏನು, ನಿನ್ ಕತೆ ಏನ್ಲ?
ಮಗ, Yadaganahalli ಕಾವಲೇರಿ ಮೇಲೆ ನಡ್ಕ ಬರ್ತಾ ಇದ್ನ.
ನಡ್ಕೊಂಡ್ ಬತ್ತಿದ?
ಆ ನಿತ್ಯಾನಂದ ಸ್ವಾಮೀಜಿ ರಚಿತಾ ರಾಮ್ ಜೊತೆ ರೀಲ್ಸ್ ಮಾಡ್ತಾ ಕೂತಿದ್ದ.
ಹಾ, ಹಿಂಗ್ ಹಿಡ್ಕ ಮಾಡ್ತಿದ್ನೋ, ಹಿಂಗ್ ಹಿಡ್ಕ ಮಾಡ್ತಿದ್ನೋ?
ಒಟ್ನಲ್ಲಿ ಮಾಡ್ತಿದ್ದ.
ಹಾ.
ಬಟ್ಟೆ ಎಲ್ಲ ಕಾವಲೇರಿ ಮೇಲೆ ಇಟ್ಬಿಟ್ಟು ಮಾಡ್ತಿದ್ನ.
ಹಾ.
ಅವನು ಕಾಣದಂಗೆ ಎತ್ತಾಕ ಬಂದ್ಬಿಟ್ಟೆ ಕಣ ಶಿಷ್ಯ.
ಹಾ.
ಈ ಡ್ರೆಸ್ ಅಲ್ಲಿ ಹೆಂಗ
ಅವ್ರು ಹಂಗಂಗೆ ನಿಂತಿದಾರೆ ಇಲ್ಲ ಬೇರೆ ಹಾಕೊಂಡಿದಾರ?
ಶಿಷ್ಯ, ನಾ ಬಟ್ಟೆ ಮಾತ್ರ ಎತ್ತಾಕ ಬಂದೆ, ಅವ್ರಲ್ಲಿ ಏನ್ ಮಾಡ್ತಿದ್ರು ಅಂತ ನೋಡ್ಲಿಲ್ಲ ಕಣೋ.
ಹಾ. ಹೌದಾ? ಅದಿರ್ಲಿ ಕಣಪ್ಪ, ಈ Yadaganahalli ಒಳಕ್ಕೆ ನನಗ್ ಮಾಡಬಾರ್ದು ಮಾಡಲ್ಲ ಸಾಕಾಯ್ತು ಊರಲ್ಲಿ.
ಶಿಷ್ಯ,
ಇಲ್ಲಿ ಯಾರಿಗೆ ಮಂಕ್ ಪೂಜೆ ಏರ್ತು ಅಂತ ಬಂದಿದಿ?
ನಾನು ಯಾರಿಗ ಮಂಕುತಿ ಇರುತ್ತೆ
ಲೋ, ಯಾರಿಗೂ ಯಾಕ್ಲಾ ನಂದಿಂದೆ ತಕಲ, ಈ ಮುಖದಿಂದ ತಕಲ ಅಲ್ಲ ಕಲ. ಆ ಮಾರ್ಸಿಂಗಳ್ಳಿ ಒಳಗೆ ಆ ಬೀದಿಲಿ ಹೋದ್ರೆ ಈ ಬೀದಿಲಿ ಒಬ್ಬ ಅಡ್ಡಾಕತಾನ ಸಾಲ್ಗಾರ, ಎರಡನೇ ಬೀದಿಗೆ ಹೋದ್ರೆ ಮೂರನೇ ಬೀದಿಲಿ ಅಡ್ಡಾಕತಾನೆ. ಅಂತ ಊರ ಬಿಡ್ಸ್ಬಿಟ್ಟು ಹಿಂಗೋ Yadaganahalli ದೇವಸ್ಥಾನ ಹಬ್ಬ ನಡೀತಾ ಇತ್ತು. ಹೆಂಗೋ ಪ್ರಸಾದ ತಿನ್ಕ ಇಲ್ಲಿ ಕಾಲ ಕಳಿವ ಅನ್ಕ ಬಂದ್ರೆ ಈ ಮಕವ ಓದ್ಕೊಂಡ್ ಇಲ್ಗೂ ಬಂದ್ಬಿಟ್ಟಪ್ಪ. ಅಲ್ಲ ಕಲ, ನೀನ್ ಮಾಡುದು ಒಂದು ಎರಡ್ಲ,
ಸಿದ್ಧ ಸಿದ್ಧ, ಇದಕ್ಕೆ ಪರಿಹಾರ ಆಮೇಲೆ ಕೊಡ್ತೀನಿ. ಅಲ್ಲಕಲ್ಲ, ಈ ಡ್ರೆಸ್ ಅಲ್ಲಿ
ಈ ಕೊಟ್ಟಿರ್ದೆ ಸಾಕಲ್ಲಪ್ಪ.
ಹಂಗೆಲ್ಲ ಇಲ್ಲ.
ಅದ್ಯಾವ್ದೋ ಡ್ರೀಮ್ ಲೆವೆನ್ ಹ್ಯಾಡ್ ಮಾಡಿ ಬಿಟ್ಬಿಡು, ನಿಂಗೆ 1.5 ಕೋಟಿ ಗುತ್ಕೊಂಡ್ ಗುತ್ಕೊಂಡ್ ಬರ್ತದೆ ಅಂದೆ.
ನಾನೇನೋ 59 ರೂಪಾಯಿ 1 ಕೋಟಿ ಹೊಡಿ ಐಡಿಯಾ ಕೊಟ್ಟೆ, ನೀನು ಟೀಮ್ ಸರಿಯಾಗಿ ಹಾಕ್ತಾರೆ, ನಾನೇನಪ್ಪ ಮಾಡ್ಲಿ?
ಹಾ, ನಾನೇನ್ ಮಾಡೋಣ? ಆ ಬಡ್ಡಿ ಹಾಕಿದ್ರೆ ಇವ್ ನೋಡಿತಾನೆ, ಇವ್ನ ಹಾಕಿದ್ರೆ ಅವ್ನು ನೋಡಿತಾನೆ. ನಾನ್ ಹಾಕು ಬೌಲಿಂಗ್ ಒಂದೂ ಕೀಳುದಿಲ್ಲ, ಬರೀ ಅವ್ರವ್ರೇ ಕಿತ್ಕೋತಾರೆ. ಅದು ಬೇಡ, ಲಕ್ಷಾಂತರ ರೂಪಾಯಿ ಹೊಡಿವೆ ಬಡ್ಡಿ ರಮ್ಮಿ ಸರ್ಕಲ್ ಆ್ಯಡ್ ಮಾಡ್ಕೊಡ್ತೀನಿ ಅಂತ ಮೊಬೈಲ್ಗೆ ಆ್ಯಡ್ ಮಾಡ್ಕಂದೆ.
ಎಲ್ಲ ನೀನ್ ಹಣೆ ಬರ ಸಿದ್ಧ. ಹೌದು
ನಾನು ಇದ್ದು ಮನೆ ಮಠ ಎಲ್ಲ ಕಿತ್ಕೊಂಡ್ ಬೋಳ್ಸ್ಕೊ ಹೋಯ್ತು.
ಸಿದ್ಧ,
ಅದು ಹೆಂಗಾರ ಅಲ್ಲಿ ಏ ತಡಿಲೇ ಹೇಳ್ತೀನಿ, ಏಳುಕೆ ನಿಲ್ಸ್ಬಿಟ್ರೆ ಹೆಂಗೆ ನಿಂದ.
ಇಲ್ಲ ಹೇಳ್ಬಿಡ್ತೀನಿ, ಹೇಳಪ್ಪ ಆಯ್ತು.
ಇನ್ನೊಂದ್ ತಕೋ, ಕೂತು ಜಾಗದಲ್ಲಿ IPL ಬಂದ್ಬಿಟ್ಟದೆ. ಅಣ್ಣ 50,000 ತಿನ್ನು, ಅಣ್ಣ ಒಂದ್ ಪೆಟ್ಟಿ ತಿನ್ನು ಅಂದ್ರೆ ಸಾಕನಪ್ಪ, ಅವ್ರ ಅಕೌಂಟ್ ಒಳಕ್ ಹಾಕ್ಬಿಡ್ತಾರೆ ಏಂದೆ. ನಾನು ಹಾಕಿಸ್ಕಕ್ ಹೋಗಿ ಮಾರ್ಸಂಗಳ್ಳಿಲೆಲ್ಲ ಹಿಂದಕ್ಕೆಲ್ಲ ಹಾಕಿಸ್ಕೊಂಡು ಈ ಊರಿಗೆ ಬಂದೀವಿ ಕಣಪ್ಪ, ತಬ್ಬಿಸ್ಕ ಓಡಾಡೋಕೆ.
ಶಿಷ್ಯ, ನಾನ್ ನಂಬ್ಕೊಂತಿರ್ಬೋದು, ಊರ್ ಬಿಟ್ಟು ಹೊಂಟಾಗಿದ್ದಾರೇನೋ ಅಷ್ಟೇ, ಇನ್ನು ಯಾರು ಸತ್ತಿಲ್ಲ.
ಹಾ ಹಾ,
ನಿನಗೂ ಒಂದ್ ಗತಿ ಮಾಡ್ತೀನಿ, ತಲೆ ಕೆಡಿಸ್ಕೋಬೇಡ
ಅಯ್ಯೋ ಲೋ, ಓಡ್ ಬರೋದು ಒಂದೇ, ಸಾಲ್ಗಾರರಿಂದ ಸಾಯುದು ಒಂದೇ ಅಲ್ವಲ್ಲ.
ಸಿದ್ಧ. ಅದ್ ಹೆಂಗಾರ ಇರ್ಲಿ, ಈ ಡ್ರೆಸ್ ಅಲ್ಲಿ ನಿನಗೆ ಹೆಂಗ್ ಕಾಣ್ತಾ ಇದೀನಿ ಹೇಳೋ ಸಿದ್ಧ.
ಹಾ, ನೀನು ನನಗೆ ನಿತ್ಯಾನಂದನಂಗೂ ಕಾಡ್ತಾ ಇಲ್ಲ, ಒಳ್ಳೆ ಗುದಿ ಮಠದ ಗುದಿ ಗುದಿ ಸ್ವಾಮಿಗಳ ಕಣ್ಣ ಕಾಣ್ತಾ ಇದೆ.
ಇಲ್ಲ ಶಿಷ್ಯ, ಗುದ್ದಿ ಮಠದ ಗುದಿ ಗುದಿ ಸ್ವಾಮಿಗಳು ಹಳೆ ಓಲ್ಡ್ ಸ್ಟೈಲ್ ಆಯ್ತು.
ಹ್ಮ್
ನಾನೀಗ ಹೊಸ ಸ್ವಾಮಿ.
ಹ್ಮ್
ನಾನು ಮೈಸೂರಿನಿಂದ ಬಂದಿರುವ mysorechaitrananda Swamiji.
ಇದೊಂದ್ ಬಾಕಿ ಇತ್ತು ನಿನಗೆ, ಎಲ್ಲ ಆಯ್ತು ಊರಲ್ಲಿ.
ಸಿದ್ಧ, ಸಾಲ ಮಾಡ್ಕೊಂತಿದೀನಿ ಅಂತ ನೀನೇನ್ ತಲೆ ಕೆಡಿಸ್ಕೋಬೇಡ, ಅದಕ್ಕೆಲ್ಲ ಒಂದು ಐಡಿಯಾ ಮಾಡೋಣ.
ಏ ನಾನೇ ಸಾಲ ಮಾಡಕ್ಕೆ ಎದುರ್ಕಲಿಲ್ಲ, ಒಂಚೂರ್ ಭಯ ಅಷ್ಟೇ, ಅದಕ್ಕೆ ಓಡ್ ಬಂದ್ಬಿಟ್ಟಿವ್ನಿ.
ಮತ್ತೆ ಎರಡು ಒಂದೇ ಅಲ್ಲ, ಹಂಗಾರೆ ಸಾಲ ಮಾಡ್ಬಿಟ್ಟು ಮರ್ಯಾದೆ ಎಲ್ಲ ಕಳ್ಕೊಬಿಟ್ಟಿದಿ ಅಂತ ಆಯ್ತು.
ಅಯ್ಯೋ ತಮ್ದಿರ್ಲಿ, ತಮ್ದೇನಪ್ಪ.
ಏ ನಂದೆಲ್ಲ ಮರ್ಯಾದೆ ಹೋಯ್ತು.
ಆ
ಆ ನಾಗಣ್ಣಂತ ಸಾಲ ಮಾಡಿದ್ನೆ, ಬಸಪ್ಪನ ದೇವಸ್ಥಾನದ ಎದುರುಗಡೆ ನಿಲ್ಸ್ಕೊಂಡು ಕ್ಯಾಕರಿಸಿ ಉಗ್ದ.
ಆ ಆ
ಆದ್ರೂ ನನ್ ಮರ್ಯಾದೆ ಹೋಲಿಲ್ಲ.
ಎಲ್ಲೋದ ತಗಲ ನಿಂದು.
ಆಮೇಲೆ ಸಾಲ ಜಾಸ್ತಿ ಆಗಿ Yadaganahalli ಊರೊಳಗೆ ಕತ್ತೆ ಮೇಲೆ ಕೂರ್ಸಿ ಮೆರವಣಿಗೆ ಮಾಡಿದ್ರು. ಆದ್ರೂ ನನ್ ಮರ್ಯಾದೆ ಹೋಲಿಲ್ಲ.
ಅದು ಹೋಗುದಿಲ್ಲ ಕಂತ ತಗೋ, ನಾಳೆಯಿಂದ ಅವರೇ ಉಗಿತಾರೆ.
ಅದು ಇರ್ಲಿ, ಯಾವ್ದೋ ವಿಚಾರಕ್ಕೆ ಯಾರನ್ನೋ ರೇಗಿಸ್ಬಿಟ್ಟೆ ಅನ್ಬಿಟ್ಟು ಹೆಂಗಸ್ರುಗಳೆಲ್ಲ ಎಕಡೆ ತಕ್ಕಂದೆಲ್ಲ ಹೊಡೆದಾಕ್ಬಿಟ್ರು ಕಣೋ. ಆದ್ರೂ ನನ್ ಮರ್ಯಾದೆ ಹೋಲಿಲ್ಲ. ನೀನೇನೋ ಮರ್ಯಾದೆ ಹೋಯ್ತು ಅಂತ ತಲೆ ಕೆಡಿಸ್ಕೊತಾ ಇದೀಯ.
ಅಯ್ಯೋ, ಅವ್ರು ಬರೀ ಎಕ್ಕಡದಲ್ಲಿ ಹೊಡೆದವ್ರೆ, ಬೇರೆಯವ್ರಾಗ ಎಕ್ಕಡ ತಗೊಂಡ್ ನ್ಯಾತೆ ಹಾಕ್ಬಿಡ್ರು ನ್ಯಾಣಿಗೆ ನಿನ್ನ. ಹಂಗೂ ಬಿಟ್ಟವ್ರಲ್ಲ ಅವರು, ಅವ್ರು ಯಾರೋ ಒಳ್ಳೆ ಜನ ಆಗಿರೋದಕ್ಕೆ ಬಿಟ್ಟವ್ರು ನಿನ್ನ.
ಆದ್ರೂ ಮರ್ಯಾದೆ ಹೋಯ್ತದೆ ಅಂತೀಯಲ್ಲ, ನನ್ ಮರ್ಯಾದೆ ಹೋಗೇ ಇಲ್ವಲ್ಲೋ.
ನಮ್ಮೂರಲ್ಲಿ ಎಲ್ಲ ಹೊಟ್ಟೋಗಿತ್ತು, ಇಲ್ಲಿ ಏನಿದ್ದಲ್ಲ ನೀ ದುಳ್ಕಕ್ಕೆ. ನಾನು ಹೇಳುದಿಲ್ಲ ಈಗ, ಎಲ್ಲರೂ ಬಿಡಿಸಿನಿದ್ದ, ಇನ್ನೆಲ್ಲ ಉಳ್ಕದು.
ಎಲ್ಲ ಕಳ್ಕೊಬಿಟ್ಟಿವ್ನಿ ಇದೆಯಾ?
ಸರಿ ಹೋಗುದು ಹೋಲಿಕಲ್ಲ, ಈಗ ಹೆಂಗೋ ಇಬ್ರು ಹಾಳ್ ಬಿಟ್ಟು ಊರ್ ಬಿಟ್ಟು ಬಂದ್ಬಿಟ್ಟಿವಿ, ಆಗುದೆಲ್ಲ ಆಗ್ಬಿಟ್ಟದೆ.
ಓಕೆ
ಈಗ ಮುಂದಕ್ಕೆ ನಾವು ಬದುಕುದ್ ಹೆಂಗೆ, ಬಾಳುದ್ ಹೆಂಗೆ, ಅದೇನು ಹೊಸ ಐಡಿಯಾರು ಕೊಡ್ಲಾ?
ಶಿಷ್ಯ, ಅದ್ರ ಬಗ್ಗೆ ನೀನೇನ್ ತಲೆ ಕೆಡಿಸ್ಕೋಬೇಡ.
ಹಾ,
ಈಗ ನಾನು ಹೆಂಗಿದ್ರು ನಿತ್ಯಾನಂದ ಸ್ವಾಮೀಜಿದ ಡ್ರೆಸ್ ಕತ್ಕ ಬಂದಿವ್ನಿ.
ಬಂದಿದೀಯ?
ಇಲ್ಲಿಂದ ಸೀದಾ ಗೇಮ್ ದೊಡ್ಡಿ ಮಾರ್ಗ ಹೋಗಿ ಮೈಸೂರಿಗೆ ಹೋಗಿ ಸೇರ್ಕಮ್ಮ.
ಹಾ,
ಒಳ್ಳೆ ಏರಿಯಾದಲ್ಲಿ ಮಠ ಮಾಡೋಣ.
ಮಾಡುವ.
ನಾನು ಗುರುಸ್ವಾಮಿ ಮೈಸೂರು ಚೈತ್ರಾನಂದ ಸ್ವಾಮೀಜಿಯಾಗಿ ಇರ್ತೀನಿ.
ಹಾ
ನೀನ್ ನನ್ನ ಶಿಷ್ಯನಾಗಿ ನೀನ್ ಬಂದು ಸೇರ್ಕೊಬಿಡು.
ಹಾ, ಆಯ್ತು, ಸೇರ್ಕತೆ.
ಅಕ್ಕಪಕ್ಕಲ್ಲಿ ಊರಲ್ಲಿರೋ ಆಂಟಿಗಳು ಪಿಗಲ್ಗಳೆಲ್ಲನೇ ಬಲ ಬೀಸಿ ನನ್ನ ಹತ್ರ ಗೆದ್ದಾಕ ಬಾ.
ಹಾ,
ಅವ್ರಗೊಳಗೆ ಮಂಕ್ ಬೂದಿ ಎರ್ಚಿ ಇಬ್ರು ದುಡ್ಡು ಕಾಸು ಮಾಡ್ಕಂಡು ಗೋವಾಗೋ ಕೆಸಿನೋಗು ಹೊಂಟೋಗು ಮಕ್ಕಳ.
ಹೋಗುವ, ಮಾಡಿ ಬೀಸ್ಕೆ ಹೋಗುವಕಲ್ಲ. ಈ ಮಲ್ಲಿನಂಗೆ ದೇಶ ಬಿಟ್ಟು ಹೋಗುದ್ ಬೇಡ, ಬೇಕಾದ್ರೆ ಊರೂರ್ ಬಿಟ್ಟು ಹೊಟ್ಟವ್ವ ಹೋಗ್ಮೆ,
ಏ ಓ ಏನೇ ಆದ್ರೂ ಮರ್ಯಾದೆ ಮಾತ್ರ ಕಳ್ಕೋದಿಲ್ವಲ್ಲ ನಾವು.
ಯಾವ ಕಾರಣಕ್ಕೂ ಹೋಗುದು ಇಲ್ಲ. ಶ್ರೀ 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 ಮೈಸೂರು ಚೈತ್ರ ಆನಂದ ಸ್ವಾಮೀಜಿ ಕಿ.
ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು, ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು.